Short circuit. ಯಾರು? ಏ ಛ ಛ ಛ ಛ. ಪೂರಾ ಬೆಂಕಿ ಹತ್ತೈತೆ. ಲಾಸ್ಟ್ ಎಲ್ಲ ಮುಗಿದ ಮೇಲೆ ಫೈರ್ದವ್ರು ಫೋನ್ ಮಾಡಿದ್ರೆ ನಿಮಗೆ ಎಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಗೊತ್ತಿಲ್ಲ ನಿಮಗೆ.
ಎಲ್ಲಿ ಯಾರೋ ಸಾವಿರ ಆತ ಹೇಳ್ರಿ.
ಹಾ, ಎಲ್ಲ ಮುಗಿಸಿದ್ರೆ. ಇವ್ರು ಲಾಸ್ಟ್ ಬಂದ್ರು ಏನ್ರಿ? ಎಲ್ಲ ಲಾಸ್ಟ್ ಮುಗಿಸ್ಕೊಂಡ್ ಬರ್ರಿ. ಅದಕ್ಕೆ ಫೋನ್ ಹಚ್ಚಿರಿ. Short circuit. ಯಾರು? ಏ ಛ ಛ ಛ ಛ. ಪೂರಾ ಬೆಂಕಿ ಹತ್ತೈತೆ. ಲಾಸ್ಟ್ ಎಲ್ಲ ಮುಗಿದ ಮೇಲೆ ಫೈರ್ದವ್ರು ಫೋನ್ ಮಾಡಿದ್ರೆ ನಿಮಗೆ ಎಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಗೊತ್ತಿಲ್ಲ ನಿಮಗೆ.
ಎಲ್ಲಿ ಯಾರೋ ಸಾವಿರ ಆತ ಹೇಳ್ರಿ.
ಹಾ, ಎಲ್ಲ ಮುಗಿಸಿದ್ರೆ. ಇವ್ರು ಲಾಸ್ಟ್ ಬಂದ್ರು ಏನ್ರಿ? ಎಲ್ಲ ಲಾಸ್ಟ್ ಮುಗಿಸ್ಕೊಂಡ್ ಬರ್ರಿ. ಅದಕ್ಕೆ ಫೋನ್ ಹಚ್ಚಿರಿ. Short circuit. ಯಾರು? ಏ ಛ ಛ ಛ ಛ. ಪೂರಾ ಬೆಂಕಿ ಹತ್ತೈತೆ. ಲಾಸ್ಟ್ ಎಲ್ಲ ಮುಗಿದ ಮೇಲೆ ಫೈರ್ದವ್ರು ಫೋನ್ ಮಾಡಿದ್ರೆ ನಿಮಗೆ ಎಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಗೊತ್ತಿಲ್ಲ ನಿಮಗೆ.
ಎಲ್ಲಿ ಯಾರೋ ಸಾವಿರ ಆತ ಹೇಳ್ರಿ.
ಹಾ, ಎಲ್ಲ ಮುಗಿಸಿದ್ರೆ. ಇವ್ರು ಲಾಸ್ಟ್ ಬಂದ್ರು ಏನ್ರಿ? ಎಲ್ಲ ಲಾಸ್ಟ್ ಮುಗಿಸ್ಕೊಂಡ್ ಬರ್ರಿ. ಅದಕ್ಕೆ ಫೋನ್ ಹಚ್ಚಿರಿ. Short circuit. ಯಾರು? ಏ ಛ ಛ ಛ ಛ. ಪೂರಾ ಬೆಂಕಿ ಹತ್ತೈತೆ. ಲಾಸ್ಟ್ ಎಲ್ಲ ಮುಗಿದ ಮೇಲೆ ಫೈರ್ದವ್ರು ಫೋನ್ ಮಾಡಿದ್ರೆ ನಿಮಗೆ ಎಲ್ಲಿ ಎಮರ್ಜೆನ್ಸಿ ಸರ್ವಿಸ್ ಗೊತ್ತಿಲ್ಲ ನಿಮಗೆ.
ಎಲ್ಲಿ ಯಾರೋ ಸಾವಿರ ಆತ ಹೇಳ್ರಿ.
ಹಾ, ಎಲ್ಲ ಮುಗಿಸಿದ್ರೆ.